Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ, ಎಪಿಸೋಡ್ ಏಯ್ಟ್. ಇಂದಿನ ಸಂಚಿಕೆಯಲ್ಲಿ ಡಾಕ್ಟರ್ ಆದ್ಯ ಎಲ್ಲಿದ್ದಾರೆ ಎಂದು ರಮೇಶ್ಗೆ ಗೊತ್ತಾಗದೆ ಕರೆಸುವ ಪ್ರಯತ್ನ ಮಾಡುತ್ತಿದ್ದಾರೆ ಎಂದಿದ್ದರು ದಯಾಳ್. ಕತೆ ಮುಂದುವರಿಯುವುದು. ಆದಿ ಕೂಡ ತನ್ನ ಇನ್ಫ್ಲೂಯೆನ್ಸ್ ಬಳಸಿ ಡಾಕ್ಟರ್ ಆದ್ಯ ಎಲ್ಲಿದ್ದಾರೆ ಅನ್ನೋದನ್ನು ತಿಳಿದು ತಾನು ಡಾಕ್ಟರ್ ಆದ್ಯನ ಮೀಟ್ ಮಾಡೋಕೆ ಹೋಗಬೇಕು ಎಂದುಕೊಂಡ. ಅದಕ್ಕೂ ಮುನ್ನ ಅವನ ಮೆಚ್ಚಿನ ಗೆಳೆಯ ವಿಜಯ್ ಅವನನ್ನು ಮೀಟ್ ಮಾಡಿದ. ವಿಜಯ್ ತನ್ನ ಅಣ್ಣನ ನೆಚ್ಚಿನ ಗೆಳೆಯ. ಆದಿಗೆ ತನ್ನ ಅಣ್ಣನ ಸಾವಿನ ರಹಸ್ಯ ಗೊತ್ತಾಗಿ ಶಾಕ್ ಆಗಿತ್ತು. ಕಾರಣ ಅವನೇ ಇಷ್ಟು ದಿನ ಸರಿಯಾಗಿ ತಿಳಿಯದೆ ತಪ್ಪು ತಿಳಿದು ತಾನು ಒಬ್ಬ ಸ್ತ್ರೀ ದ್ವೇಷಿಯಾಗಿ ಬಿಟ್ಟಿದ್ದ. ಆದ್ಯನ ಮೀಟ್ ಮಾಡುವ ಮೊದಲು ಅವನ ಅತ್ತಿಗೆ ಮೀಟ್ ಮಾಡಿ ಬರ್ತಾನೆ. ಆದಿ ಅಲ್ಲಿವರೆಗೂ ತಾನು ಏನು ತಿಳಿದಿದ್ದನೋ ಅದೆಲ್ಲ ದೊಡ್ಡ ತಪ್ಪು ಕಲ್ಪನೆ ಎಂದು ತಿಳಿದು ಅಯ್ಯ ಫ್ಯಾಮಿಲಿನಲ್ಲಿ ನಡೆದಿರುವ ಮೋಸ, ಅನ್ಯಾಯ ಎಲ್ಲ ಗೊತ್ತಾಗಿ ಈಗ ತನ್ನ ತಾಯಿ ಸುಧಾರಾಣಿಯವರ ಬಗ್ಗೆ ಹೆಮ್ಮೆ ಮೂಡಿತು. ಆದಿಗೆ ತನ್ನ ತಾಯಿನ ನೋಡಬೇಕು ಎನಿಸಿ ಮತ್ತೆ ಬ್ಯಾಂಗ್ಳೂರಿಗೆ ಬರ್ತಾನೆ. ಅಲ್ಲಿ ರಮೇಶ್ ಅವರು ಬಂದು ದಯಾಳ್ ಮುಂದೆ ನಿಂತು, ನನ್ನ ಸುಧಾ ಮೊದಲಿನ ಥರ ಆಗ್ತಾಳೆ ಅಲ್ವಾ ದಯಾಳ್ ಎಂದು ಸುಧಾ ಅವರ ಮುಂದೆ ಕೂತು ಕಣ್ಣೀರಾಗ್ತಿದ್ರು. ಆದಿ ಅದನ್ನು ದೂರದಿಂದನೇ ನೋಡಿ, ನಾನು ದೇವತೆ ಅಂತ ನನ್ನ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಲೇಬಾರ್ದಿತ್ತು, ನನಗೆ ಸ್ಟೇಟಸ್ ಯಾವುದು ಬೇಡ, ನನ್ನ ತಾಯಿ ಬೇಕು ಅಷ್ಟೇ. ಅವಳಿಗಾಗಿ ಎಷ್ಟೇ ಕಷ್ಟ ಆದರೂ ಚಿಂತೆ ಇಲ್ಲ, ಡಾಕ್ಟರ್ ಆದ್ಯನ ಕರ್ಕೊಂಡು ಬಂದೇ ಬರ್ತೀನಿ ಎಂದು ಅಲ್ಲಿಂದ ಹೋಗ್ತಾನೆ. ಹೋಗೋ ಮುನ್ನ ಡಾಕ್ಟರ್ ದಯಾಳ್ಗೆ ಒಂದು ಮೆಸೇಜ್ ಮಾಡಿ ಹೋಗ್ತಾನೆ. ಆದಿ ಲೈಫ್ನಲ್ಲಿ ತುಂಬ ಸೀಕ್ರೆಟ್ಸ್ ತುಂಬಿತ್ತು. ಅವನು ಏನು ತಿಳಿದಿದ್ದನೋ ಅದೆಲ್ಲ ಈಗ ಸುಳ್ಳಾಗಿತ್ತು. ಅವನಿಗೆ ಗೊತ್ತಿಲ್ಲದೆ ಆದಿ ಸುಳ್ಳಿನ ಸುಳಿಯಲ್ಲಿ ಬದುಕಿದ್ದ. ಆದಿ ಮುಂದಿನ ಗುರಿ ಡಾಕ್ಟರ್ ಆದ್ಯನ ಕರೆಸಿ ತನ್ನ ತಾಯಿನ ಸರಿ ಮಾಡೋದು. ಅದಕ್ಕೆ ತುಂಬ ಕಷ್ಟಪಟ್ಟು ಫಾರಿನ್ಗೆ ಹೋಗೋಕ್ಕೆ ಫ್ಲೈಟು ಏರುತ್ತಾನೆ. ಆದಿಗೆ ಈಗ ಸಿಂಚನ ಬಗ್ಗೆ ಗಿಲ್ಟ್ ಕಾಡಿತು. ಅದಕ್ಕೆ ಹೋಗೋ ಮುನ್ನ ಆದಿ ಸಿಂಚನ ಬಗ್ಗೆ ತಿಳಿಯಲು ಡಿಟೆಕ್ಟಿವ್ಗಳನ್ನು ಬಿಟ್ಟು ಬಂದಿದ್ದ. ಫ್ಲೈಟ್ನಲ್ಲಿ ಕೂತಿದ್ದ ಆದಿ ಕಣ್ತುಂಬಿತ್ತು. ತನಗಾಗಿ ತ್ಯಾಗ ಮಾಡಿದ ತನ್ನ ತಾಯಿಗೆ ತಾನೇನು ಕೊಟ್ಟೆ? ಎತ್ತ ಮಗನೇ ತಾಯಿಯ ನಡತೆ ಬಗ್ಗೆ ಅನುಮಾನಿಸ್ತಾರಾ ಎಂದು ಯೋಚಿಸಿ ಸತ್ತೋಗ್ಬೇಕು ಎನ್ನಿಸ್ತಿತ್ತು. ಆದರೂ ಒಮ್ಮೆ ತನ್ನ ತಾಯಿನ ಹುಷಾರು ಮಾಡಿಸಿ ಅವರ ಕಾಲು ಹಿಡಿದು ಸಾರಿ ಕೇಳಬೇಕು ಎಂದು ಡಿಸೈಡ್ ಮಾಡಿ ಕೂತಿದ್ದ. ಫಾರಿನಲ್ಲಿ ಆದಿಗೆ ಸಿಕ್ಕ ಇನ್ಫಾರ್ಮೇಷನ್ ಪ್ರಕಾರ ಡಾಕ್ಟರ್ ಆದ್ಯ ಒಬ್ಬರು ಸ್ಪೆಷಲ್ ಸರ್ಜನ್. ಅವರು ಇಂಪಾರ್ಟೆಂಟ್ ಎನಿಸಿದ ಕೇಸ್ಗಳನ್ನು ಮಾತ್ರ ನೋಡ್ತಿದ್ರು.
ಇಲ್ಲಿ ಅವರು ಬರೀ ಕನ್ಸಲ್ಟಿವ್ ಡಾಕ್ಟರ್ ಅಷ್ಟೇ. ಅವರ ಅಪಾಯಿಂಟ್ಮೆಂಟ್ಗೆ ತುಂಬ ತಿಂಗಳುಗಳೇ ಕಾಯಬೇಕಾಗಿತ್ತು. ಬಟ್ ಆದಿ ಬಳಿ ಅಷ್ಟು ಸಮಯ ಇರಲಿಲ್ಲ. ಈಗ ಆದಿ ಫಾರಿನ್ಗೆ ಬಂದು ಸುಮಾರು ಒಂದು ವಾರ ಡಾಕ್ಟರ್ ಆದ್ಯ ಬಗ್ಗೆ ವಿಚಾರಿಸಿದ ಮೇಲೆ ಅವರು ನ್ಯೂಯಾರ್ಕ್ ಗ್ಲೋಬಲ್ ಹಾಸ್ಪಿಟಲ್ನಲ್ಲಿ ಇರ್ತಾರೆ ಎಂದು ಗೊತ್ತಾಗಿತ್ತು. ಈಗ ಆದಿ ಪಯಣ ನ್ಯೂಯಾರ್ಕ್ ಕಡೆ ಬೆಳೆಸ್ದ. ಹೋಗೋ ಮುನ್ನ ತನ್ನ ತಾಯಿ ಕಂಡೀಷನ್ ಬಗ್ಗೆ ತಿಳಿಯಲು ಡಾಕ್ಟರ್ ದಯಾಳ್ಗೆ ಕಾಲ್ ಮಾಡ್ದ. ಡಾಕ್ಟರ್ ದಯಾಳ್ ಕಾಲ್ ರಿಸೀವ್ ಮಾಡಿ, ಆದಿ ಎಲ್ಲಿದ್ಯಾ ಎಂದರು. ಆದಿ ಫಾರಿನಲ್ಲಿದ್ದೀನಿ ಅಂಕಲ್, ಸದ್ಯಕ್ಕೆ ಡಾಕ್ಟರ್ ಆದ್ಯನ ಹುಡುಕ್ತಿದ್ದೀನಿ ಎಂದ. ದಯಾಳ್, ಆದಿ ನೀನು ವಾಪಸ್ ಬಾ ಆದಿ, ಡಾಕ್ಟರ್ ಆದ್ಯ ಅವರು ಈಗ ಬ್ಯಾಂಗ್ಳೂರಿನಲ್ಲಿದ್ದಾರೆ ಎಂದರು. ಆದಿ ಆಶ್ಚರ್ಯದಲ್ಲಿ ವಾಟ್ ಎಂದ. ದಯಾಳ್, ಹೌದು, ಅವರು ಸದ್ಯಕ್ಕೆ ಇಲ್ಲಿಗೆ ಬಂದಿದ್ದಾರೆ ಅನ್ನೋ ಇನ್ಫಾರ್ಮೇಷನ್ ರಮೇಶ್ಗೆ ಸಿಕ್ಕಿದೆ ಎಂದರು. ಆದಿ ಓಕೆ ಎಂದು ಅವನು ನ್ಯೂಯಾರ್ಕ್ ಹೋಗೋದನ್ನು ಕ್ಯಾನ್ಸಲ್ ಮಾಡಿ ವಾಪಸ್ ಬ್ಯಾಂಗ್ಳೂರಿಗೆ ಬಂದವನು ಏರ್ಪೋರ್ಟ್ನಲ್ಲಿ ಬರುವಾಗ ಶಾಕ್ನಲ್ಲಿ ತನ್ನ ಲಗೇಜ್ನ ಬಿಟ್ಟು ಹಾಗೆ ನಿಂತು ನೋಡ್ತಿದ್ದ. ಆ ಹುಡುಗಿ ಆದಿ ಮುಂದೆನೆ ಬಂದು ಎಕ್ಸ್ಕ್ಯೂಸ್ ಮೀ ಎಂದು ಸೈಡ್ ಮಾಡಿಕೊಂಡು ಅಲ್ಲಿಂದ ಹೋಗ್ತಾಳೆ. ಆದಿ ಕಣ್ಣು ಬಾಯಿ ಬಿಟ್ಕೊಂಡು ಹಾಗೆ ನಿಂತುಬಿಟ್ಟಿದ್ದ. ಯಾಕಂದರೆ ಅವನ ಕಣ್ಣ ಮುಂದೆ ಇದ್ದಿದ್ದು ಅವನು ಹುಡುಕುತ್ತಿದ್ದ ಮುಗ್ಧ ಹುಡುಗಿ ಸಿಂಚನ. ಆದಿಯಿಂದ ಮುಂದೆ ನಡೆದು ಕಾರ್ ಪಾರ್ಕಿಂಗ್ನಲ್ಲಿ ನಿಂತು ಯಾರಿಗಾಗಿನೋ ಕಾಯ್ತಿದ್ದಳು ಆ ಹುಡುಗಿ. ಅವಳ ಕಾಯುವಿಕೆಗೆ ತಕ್ಕಂತೆ ಒಂದು ಬ್ಲ್ಯಾಕ್ ಮರ್ಸಿಡಿ ಕಾರ್ ಬಂದು ನಿಂತಿತು. ಅದರೊಳಗಿಂದ ಆದಿ ವಯಸ್ಸಿನ ಹುಡುಗ ಬಂದು ಸಿಂಚನ ಕಡೆ ನೋಡಿ ಕೈ ಬೇವು ಮಾಡಿ ಬಂದು ಸಿಂಚನ ಕೈಯಲ್ಲಿ ಇದ್ದ ಲಗೇಜ್ ಹಿಡಿದು ಹೊರಡ್ತಾನೆ. ಇಷ್ಟೆಲ್ಲ ಆದಿ ಕಣ್ಮುಂದೆ ಒಂದು ನಿಮಿಷದಲ್ಲಿ ನಡೆದೋಗಿತ್ತು. ಆದಿ ಸ್ಟನ್ನಾಗಿ ನಿಂತಿದ್ದ. ಅವನ ಸೆಕ್ಯೂರಿಟಿಯವರು ಬಂದು, ಸರ್ ನಿಮ್ಮ ಲಗೇಜ್ ಎಂದು ಬಂದು ಎಚ್ಚರಿಸಿದಾಗಲೇ ಅವನು ಎಚ್ಚರವಾಗಿ ವಾಸ್ತವಕ್ಕೆ ಬಂದಿದ್ದು. ಅವನಿಗೂ ಇನ್ನೂ ನಂಬೋಕ್ಕೆ ಸಾಧ್ಯ ಇಲ್ಲ. Iyer family competitor Birla family ಮಗ ವೈಭವ್ ಬಿರ್ಲಾ ಜೊತೆಗೆ ಹೋಗಿದ್ದು. ಆದಿಗೆ ತುಂಬ ಟಫ್ ಕಾಂಪಿಟೇಟರ್ ಅಂದರೆ ಅವನೊಬ್ಬನೇ ವೈಭವ್ ಬಿರ್ಲಾ. ಆದಿ ಕಣ್ಮುಂದೆ ಸಿಂಚನ ಇದ್ದರೂ ಅವಳನ್ನು ಕರ್ಕೊಂಡೋಗೋಕ್ಕೆ ಆಗದ ಪರಿಸ್ಥಿತಿನಲ್ಲಿ ಅವನಿದ್ದ. ಆದಿ ಬೇಗ ಬೇಗ ಏರ್ಪೋರ್ಟಿಂದ ಹಾಸ್ಪಿಟಲ್ ಕಡೆ ನಡೆದ. ಅಲ್ಲಿ ರಮೇಶ್ ಅವರು ಈಗಾಗಲೇ ಬಂದು ಸುಧಾ ಅವರನ್ನು ನೋಡಿಕೊಂಡು ದಯಾಳ್ ಬಳಿ ಡಾಕ್ಟರ್ ಆದ್ಯ ಅವರನ್ನು ಏಕೆ ಮೀಟ್ ಮಾಡಬೇಕು ಎಂದು ಯೋಚಿಸ್ತಿದ್ರು. ಸೀದಾ ಹೋಗೋದೆ ತನ್ನ ತಾಯಿ ಬಳಿ ಆದಿ. ಅವನಿಗೆ ಅವನ ತಾಯಿಯ ನೋಡಿ ಒಂದು ವಾರದ ಮೇಲಾಗಿತ್ತು. ನಿಶ್ಚಲವಾಗಿ ಮಲಗಿದ್ದ ಸುಧಾ ಅವರನ್ನು ನೋಡಿದ ಆದಿ ಕಣ್ಣು ತುಂಬಿ, ಅಮ್ಮ ನಿನ್ನ ಒಂದು ಆಸೆ ನೆರವೇರುತ್ತಮ್ಮ, ಸಿಂಚನ ಸಿಕ್ಕಿದ್ದಾಳೆ, ಮೇ ಬಿ ಅವಳಿಗೆ ಹಳೆ ನೆನಪು ವಾಪಸ್ ಬಂದಿದೆ ಅನಿಸುತ್ತೆ, ಅದಕ್ಕೆ ಅವಳು ನನ್ನ ಮುಂದೆ ಬಂದರೂ ಅವಳು ನನ್ನ ಕಂಡಿಡಿಲಿಲ್ಲ ಎಂದು ಮಾತಾಡ್ತಿದ್ದ. ಅವನ ಮಾತನ್ನು ಬಾಗಿಲಲ್ಲಿ ನಿಂತು ಕೇಳಿಕೊಂಡ್ರು ಡಾಕ್ಟರ್ ದಯಾಳ್. ಆಶ್ಚರ್ಯದಲ್ಲಿ, ಏನು ಹೇಳ್ತಿದ್ಯಾ ಆದಿ, ಸಿಂಚನ ಸಿಕ್ಕಿದ್ದಾಳಾ ಎಂದರು. ಆದಿ ಕಣ್ಣೊರೆಸಿ, ಹೌದು ಅಂಕಲ್, ಸಿಂಚನ ಬಿಲ್ಲಾ ಮನೆಯ ವೈಭವ್ ಬಿಲ್ಲಾ ಜೊತೆ ಕಾರ್ನಲ್ಲಿ ಹೋಗಿದ್ದ ನಾನೇ ನನ್ನ ಕಣ್ಣಾರೆ ನೋಡಿದ್ದೇನೆ ಎಂದ. ಆ ಮಾತು ಕೇಳಿದ ದಯಾಳ್, ಹೌದಾ, ಹಾಗಿದ್ರೆ ಅವರನ್ನು ಮೀಟ್ ಮಾಡಬೇಕು. ಈಗ ಸಿಂಚನೆಯಿಂದ ನಿಮ್ಮ ತಾಯಿಗೆ ಸ್ವಲ್ಪ ಮಟ್ಟಿಗೆ ಪ್ರಜ್ಞೆ ಬರೋ ಚಾನ್ಸ್ ಇದೆ ಎಂದರು. ಆದಿ ಹೇಗಾದರೂ ಮಾಡಿ ಸಿಂಚನನ್ನ ಮೀಟ್ ಮಾಡಿ ಅಮ್ಮನ ಬಳಿ ಕರ್ಕೊಂಡು ಬರ್ತೀನಿ ಎಂದ ಕಾನ್ಫಿಡೆನ್ಸ್ನಲ್ಲಿ. ಅಷ್ಟೊತ್ತಿಗೆ ಬಾಗಿಲ ಬಳಿ ಬಂದ ರಮೇಶ್ ಅವರು, ಬೇಡ ಆದಿ, ನೀನು ಹಾಗೆ ಸಿಂಚನನ ಮೀಟ್ ಮಾಡೋದು ಬೇಡ, ಯಾಕಂದರೆ ಬಿಲ್ಲಾ ಫ್ಯಾಮಿಲಿ ತುಂಬ ಕ್ರೂಯಲ್, ಅವರು ಹಿಂದು ಮುಂದೆ ನೋಡಲ್ಲ. ಮೊದಲು ಆ ಹುಡುಗಿ ಯಾರು ಅಂತ ನಾನು ವಿಚಾರಿಸಿ ಆಮೇಲೆ ಆ ಹುಡುಗಿ ಒಮ್ಮೆ ಸುಧಾ ಬಳಿ ಬಂದು ಮಾತಾಡೋ ವ್ಯವಸ್ಥೆ ಮಾಡುತ್ತೇನೆ ಎಂದ. ಆದಿ ತುಂಬ ದಿನಗಳ ಮೇಲೆ ರಮೇಶ್ನ ನೋಡ್ತಿದ್ದ. ಅವರು ತುಂಬ ಸೊರಗದಂತೆ ಕಂಡ್ರು. ಆದಿ ಹೋಗುವ ಮುನ್ನ ದಯಾಳ್ಗೆ ನನ್ನ ಅಪ್ಪನಿಗೆ ಹೇಳಿ ಅಮ್ಮನ ನೋಡ್ಕೊಳ್ಳೋಕೆ ಎಂದು ಹೇಳಿ ಮೆಸೇಜ್ ಮಾಡಿದ್ದ. ಅದನ್ನು ಕೇಳಿದ ರಮೇಶ್ ಅವರು, ಆದಿ ತನ್ನನ್ನು ಇಷ್ಟು ಬೇಗ ತಂದೆ ಎಂದು ಒಪ್ಪಿಕೊಂಡ ಎಂದು ಆಶ್ಚರ್ಯ ಆದರೂ ಅವನು ಹಾಗೇಳಿದ್ರು ಅವನನ್ನು ಕಾಂಟ್ಯಾಕ್ಟ್ ಮಾಡೋ ಪ್ರಯತ್ನ ಮಾಡಿರಲಿಲ್ಲ. ಕಾರಣ ನಿಜಕ್ಕೂ ಅವನು ತನ್ನನ್ನು ಅಪ್ಪ ಅಂತ ಹೇಗೆ ಒಪ್ಕೊಂಡ ಎಂದು. ಆದಿ ಮನಸ್ಸು ಹೇಗಿದ್ದೀರಾ ಎಂದು ಕೇಳಬೇಕು ಎನಿಸಿದ್ರು ಅವನ ಮಾತು ಗಂಟ್ಲಲ್ಲಿ ಉಳೀತು. ಬಟ್ ಆದಿಯಿಂದ ಯಾವುದನ್ನು ಎಕ್ಸ್ಪೆಕ್ಟ್ ಮಾಡಿದ ರಮೇಶ್ ಅವರು ಏನು ಮಾತಾಡದೆ, ದಯಾಳ್, ನಾನು ಆದಿ ಎಲ್ಲಿದ್ದಾರೆ, ಹಾಗೆ ಅವರು ಬಂದಿರೋದು ಯಾವ ಪರ್ಪಸ್ಗೆ ಎಂದು ತಿಳ್ಕೊತೀನಿ ಎಂದು ಹೋಗುವಾಗ ತನ್ನ ಮಗನನ್ನು ಒಮ್ಮೆ ನೋಡಿ ಕಣ್ತುಂಬಿಕೊಂಡು ಹೋಗ್ತಾರೆ. ಆದಿ ತಾನು ಮೆಸೇಜ್ ಮಾಡಿದ ಮೇಲೆ ರಮೇಶ್ ಅವರು ಬಂದು ತನ್ನನ್ನು ಮಾತಾಡಿಸ್ತಾರೆ, ತನ್ನನ್ನು ಮಗ ಎಂದು ತಬ್ಬುತ್ತಾರೆ ಎಂದುಕೊಂಡಿದ್ದ. ಬಟ್ ಅವನ ನಿರೀಕ್ಷೆ ಸುಳ್ಳಾಗಿತ್ತು. ಇತ್ತ ಬಿಲ್ಲಾ ಫ್ಯಾಮಿಲಿನಲ್ಲಿ ವೈಭವ್ ಜೊತೆಗೆ ಹೆಜ್ಜೆ ಹಾಕಿ ಬಂದ ಹುಡುಗಿನ ಪುಟ್ಟ ನಕ್ಷತ್ರ ಎಂದು ವೈಭವ್ ಅಮ್ಮ ಸುಪ್ರಿಯಾ ಬಂದು ತಬ್ಬಿ, ಹೇಗಿದ್ಯಾ ಮಗಳೇ ಎಂದರು. ವೈಭವ್ ನಗುತ್ತಾ, ಇಷ್ಟು ದಿನ ಬೇಕಾಯ್ತಾ ನಮ್ಮನ್ನೆಲ್ಲ ನೋಡೋಕೆ ಎಂದು ಕೇಳು ಮಾಮ್ ಎಂದು ಕೋಪದಲ್ಲೇ ತನ್ನ ರೂಮ್ ಸೇರಿದ. ನಕ್ಷತ್ರ ನಗುತ್ತಾ, ಆಂಟಿ ಸಾರಿ ಆಂಟಿ, ನಾನು ಹೆಲ್ತ್ ಪ್ರಾಬ್ಲಮ್ನಲ್ಲಿದ್ದೆ, ನಿನಗೆ ಡ್ಯಾಡ್ ಎಲ್ಲ ಹೇಳಿರ್ತಾರೆ ಅನಿಸುತ್ತೆ ಎಂದಳು. ಸುಪ್ರಿಯಾ, ಹೌದಮ್ಮ ಬಾ ಎಂದು ನಕ್ಷತ್ರನ ಕರ್ಕೊಂಡೋಗಿ ರೂಮ್ ತೋರಿಸಿ ಫ್ರೆಶ್ ಆಗಿ ಬಾ ಎಂದರು. ಮನೆಗೋದ ಹಾದಿಗೆ ಈಗ ತುಂಬ ಒಂಟಿ ಅನ್ನೋ ಫೀಲ್ ಕಾಡೋಕ್ಕೆ ಶುರುವಾಯಿತು. ಯಾಕೋ ಅಮ್ಮ ಇಲ್ಲದ ಲೈಫ್ ತುಂಬ ಕಷ್ಟ ಅನ್ನೋಕ್ಕೆ ಶುರುವಾಯಿತು. ಆದಿ ಕಣ್ಣು ಮುಚ್ಚಿದಾಗ ಅವನ ಕಣ್ಣು ಮುಂದೆ ಬಂದ ಚಿತ್ರ ಸಿಂಚನ.
ಆದಿ ಕಂಡುಬಿಟ್ಟು ಅವಳು ನಿಜಕ್ಕೂ ಸಿಂಚನಾನ ಎಂದು ಯೋಚಿಸಿ ತನಗೆ ಗೊತ್ತಿದ್ದವರಿಗೆ ಕಾಲ್ ಮಾಡಿ ಬೆಲ್ಲ ಫ್ಯಾಮಿಲಿಗೆ ಬಂದ ಹೊಸ ಹುಡುಗಿ ಬಗ್ಗೆ ಡೀಟೇಲ್ಸ್ ಬೇಕು ಎಂದು ಫೋನ್ ಕಟ್ ಮಾಡಿ ಎಸೆದು ಮಲಗ್ದ. ಇತ್ತ ನಕ್ಷತ್ರ ರೆಡಿಯಾಗಿ ಕೂತು ತನ್ನ ಲ್ಯಾಪ್ಟಾಪ್ ಹಿಡಿದು ತನಗೆ ಬಂದಿದ್ದ ಇಮೇಲ್ಸ್ ಚೆಕ್ ಮಾಡುತ್ತಿದ್ಲು. ಅವಳಿಗೆ ಈ ಮೂರು ವರ್ಷದಲ್ಲಿ ಬಂದ ಇಮೇಲ್ಸ್ ಎಲ್ಲ ಸುಮ್ಮನೆ ಸ್ಕ್ರೋಲ್ ಮಾಡುವಾಗ ಇತ್ತೀಚೆಗೆ ಬಂದ ಒಂದು ಮೇಲ್ ಅವಳ ಕಣ್ಣಿಗೆ ಬಿತ್ತು. ಅದನ್ನು ನೋಡಿದಾಗ ಅವಳಿಗೆ ತುಂಬ ಬೇಸರವಾಯಿತು. ಬಟ್ ಅವಳಿರೋ ಕಂಡೀಷನ್ನಲ್ಲಿ ಆ ಮೇಲ್ಗೆ ಉತ್ತರಿಸುವ ಗೋಜಿಗೆ ಹೋಗದೆ ತನ್ನ ಅಸಿಸ್ಟೆಂಟ್ ರೂಪಾಗೆ ಕಾಲ್ ಮಾಡಿ, ಪ್ಲೀಸ್ ನಾನು ಒಂದು ಮೇಲ್ ಕಳಿಸ್ತೀನಿ, ಅವರಿಗೆ ಆನ್ಸರ್ ಮಾಡು, ನನಗೆ ಇದೆಲ್ಲ ಸ್ವಲ್ಪ ದಿನ ಬೇಡ ಎಂದು ಕಾಲ್ ಕಟ್ ಮಾಡಿ ಲೇಸಿಯಾಗಿ ಮಲಗಿದ್ಲು. ಮುಂದೆ ಬಿರ್ಲಾ ಫ್ಯಾಮಿಲಿ ಕೊನೆ ಕುಡಿ ನೋಡಿದ ಬಿರ್ಲಾ ಫ್ಯಾಮಿಲಿ ಓಲ್ಡ್ ಲೇಡಿ ಕಣ್ಣು ತುಂಬಿ ರಮೇಶ ಎಂದು ಅವರ ಮುಖ ಸವರಿ ಎಷ್ಟು ವರ್ಷ ಆಗಿದೆಯೋ ನಿನ್ನ ನೋಡಿ ಎಂದು ಅಳುತ್ತಾ ತಬ್ಬಿದ್ರು. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಕಥೆಯ ಹೆಚ್ಚಿನ ಎಪಿಸೋಡ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.